ಭಾರತೀಯ ಜನತಾ ಪಾರ್ಟಿಗೆ ತೆಲಂಕ ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನೊಂದಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸ ಆಯಿತು ಸ್ವತಃ ವಿದ್ಯಾವಂತಿಯಾಗಿದ್ದು ಅಡ್ವೊಕೇಟ್ ಆಗಿದ್ದು ಮತ್ತು ಪ್ರತಿಷ್ಠಿತವಾದಂಥ ಕಸ್ಕಟ್ಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸುಮಾರು ಎರಡು ಕಾಲು ವರ್ಷಗಳಿಂದ ಕೂಡ ಸಮರ್ಥವಾಗಿ ಪಂಚಾಯಿತಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಂಥ ಶ್ರೀಮತಿ ದೇವರಾಜ್ರವರು ಅನೇಕ ಬಾರಿ ನನ್ನ ಹತ್ರ ಕೆಲಸ ಕಾರ್ಯಗಳಿಗೆ ಬಂದಿದ್ದರು ಹೇಳಿದ್ರೆ ಇವರ ಜೊತೆಯಲ್ಲಿ ಅನೇಕ ಜನ ಕಾಂಗ್ರೆಸ್ಸಿನ ಸದಸ್ಯರು ಕೂಡ ಅದರಲ್ಲಿ ಲಕ್ಷ್ಮೀ ಸುಪ್ರಿಯಾ ಸುಪ್ರಿಯಾ ಮೇರಿ ಚಿನ್ನಪ್ಪ ಮತ್ತು ಇನ್ನೂ ಅನೇಕ ಅವರ ದೊಡ್ಡ ಪರಿವಾರ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನಾಗಿದ್ದಾರೆ ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಸಂದರ್ಭ ಇದೆ ಸಹಜವಾಗಿ ಇವತ್ತೆಲ್ಲ ಕೂಡ ಆಡಳಿತ ಪಕ್ಷ ಜೊತೆಲಿ ಹೋಗ್ತಾರೆ ಆದರೆ ಆಡಳಿತ ಪಕ್ಷದ ವೈಖರಿಯಿಂದ ಜನ ಕೇಳ್ತಾರೆ ನೀನು ಕಾಂಗ್ರೆಸ್ ಅಧ್ಯಕ್ಷ ಆಗಿದೆಯಲ್ಲಮ್ಮ ಪಾರ್ಟಿಯಿಂದ ನೀನು ಏನು ಕೆಲಸ ಮಾಡ್ತಾ ಇದೆಯಾ ಹೆಚ್ಚುವರಿ ಏನಾದರೂ ಅನುದಾನ ತಂದಿದ್ಯಾ ಬಡವ್ರಿಗೆ ಮನೆಗಳು ಕೊಟ್ಟಿದ್ಯಾ ಏನನ್ನೂ ಕೂಡ ಮಾಡೋಕ್ಕಾಗದೇ ಇರ್ತಕ್ಕಂಥ ಸಂದರ್ಭ ಮತ್ತು ನಾನು ಕೂಡ ಭಾಳ ದಿನಗಳಿಂದ ಒಬ್ಬ ಎಜುಕೇಟೆಡ್ಡು ಈ ಥರದ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಯಾಕಂದರೆ ಒಂದು ಎಸ್ ಸಿ ಮೋರ್ಚಾ ಎಸ್ ಸಿ ಮಹಿಳೆಯಾಗಿದ್ದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಅದರ ಕೊರತೆ ಇತ್ತು ಮುಂದಿನ ದಿನಗಳಲ್ಲಿ ನಾವು ಉನ್ನತ ಸ್ಥಾನವನ್ನು ಏನಾದರೂ ಕೊಡಬೇಕು ಅಂದರೆ ಹುಡುಗಾಡಬೇಕಾಗಿತ್ತು ಇವತ್ತು ನನ್ನ ಕಣ್ಣಿಗೆ ಶ್ರೀಮತಿ ಸಂಧ್ಯಾರವರು ಇದ್ದ ಮೇಲೆ ನಾವು ನಮ್ಮ ಮುಖಂಡರೆಲ್ಲ ಕೂಡ ಅವರಿಗೆ ಮನವೊಲಿಸಿ ಕೊನೆಯದಾಗಿ ಒಂದು ದೀಪಾವಳಿ ದಿನ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗದೆ ಸ್ವಯಂ ಪ್ರೇರಿತರಾಗಿ ಭಾರತೀಯ ಜನತಾ ಪಾರ್ಟಿಗೆ ಇದ್ದಾರೆ ಅವ್ರು ಕೇಳಿದೆ ಏನಮ್ಮ ನೀನು ಪ್ರೆಜರ್ ಅಂತ ಏನಿಲ್ಲಣ್ಣ ಈಗ ರೇಷನ್ ಕಾರ್ಡ್ಗಳನ್ನು ವಜಾ ಮಾಡ್ತಾವ್ರೆ ಬಡವ್ರದ್ದು ಉತ್ತರ ಕೊಡೋಕ್ಕಾಗಲ್ಲ ಯಾಕಂದರೆ ಮನೆಗಳ ಹತ್ರ ಹೋದಾಗ ಕಾಂಗ್ರೆಸ್ಸು ಏನು ರೇಷನ್ ಕಾರ್ಡ್ ಕೊಡ್ತಾ ಇದೆಯಾ ಅಂತ ಹೇಳ್ತಾರೆ ಬೆಲೆ ಏರಿಕೆಗಳು ಎಲ್ಲವನ್ನೂ ಗಗನಕ್ಕೇರಿಸಿರ್ತಕ್ಕಂಥದ್ದು ರಸ್ತೆಗಳು ಕೂಡ ಇವತ್ತೆಲ್ಲ ಗುಂಡಿ ಬಿದ್ದಿರ್ತಕ್ಕಂಥದ್ದು ಯಾವುದೋ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತಂದಾಗ ಅಂಥ ಪಕ್ಷದಲ್ಲಿ ನಾವು ಯಾಕಿರಬೇಕು ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನಾಯಕತ್ವ ನೀವು ಗೊತ್ತಿರೋ ಮೊನ್ನೆ ಜಿ ಎಸ್ ಟಿನಲ್ಲಿ ಎಲ್ಲ ಬೆಲೆಗಳು ಕೂಡ ಇಳಿಕೆ ಆಗಿದೆ ಇವತ್ತೆಲ್ಲ ಕೂಡ ಜನಪರವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ನಾನು ಜೊತೆಯಲ್ಲಿ ಅವರ ಜೊತೆಯಲ್ಲಿ ಮತ್ತು ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ಇಟ್ಟು ನಮ್ಮ ಮುಖಂಡರ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಶ್ರೀಮತಿ ಸಂಧ್ಯಾರವರು ಮತ್ತು ಅವರು ಇಡೀ ತಂಡ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿದೆ ಸೊ ಇವತ್ತು ನಮಗೆ ಕಸಘಟ್ಪುರ ಪಂಚಾಯಿತಿನೇ ಅಂತಲ್ಲ ಸುತ್ತಮುತ್ತಲು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಇವರ ದೊಡ್ಡ ಪರಿವಾರ ಐತೆ ಸೊ ಮುಂದಿನ ದಿನಗಳಲ್ಲಿ ಅವರು ಕೂಡ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗ್ತಕ್ಕಂಥದ್ದು ಮತ್ತು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಕೂಡ ಇವತ್ತು ಬಂದಿರತಕ್ಕಂಥದ್ದು ನಾನು ಅವರನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನು ಮಾಡ್ತಾಯಿದ್ದೀನಿ ಮತ್ತು ಮುಂದಿನ ದಿನಗಳಲ್ಲಿ ಅವರಿಗೆ ಪಕ್ಷದಲ್ಲಿ ಅತ್ಯಂತ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲವನ್ನು ಕೂಡ ಸೇರಿ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೀನಿ ಅವ್ರಿಗೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತಾ ಇದೀನಿ ಒಳ್ಳೊಳ್ಳೆ ಕಾಂಗ್ರೆಸ್ ಮುಖಂಡರು ಅವ್ರಿಗೆಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ಹುಡುಕೊಂಡೋಗಿ ಇಲ್ಲಿವರೆಗೂ ಸುಮ್ಮನೆ ಇದ್ವಿ ಇನ್ನು ಹುಡುಕೊಂಡು ಹೋಗಿ ಅವರೆಲ್ಲ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಮಾಡ್ಕೊಂತೀವಿ ನಿಮ್ಮ ಕೈಲಾಗ ತಡೆ ತಡೆ